ವೀಕ್ಷಕರೇ, ಮೊನ್ನೆ ಕೋಟೆನಾಡಲ್ಲಿ ಪ್ರತಿಭಟನೆಗಳ ಹಂಗಾಮ ನಡೆದೇ ಹೋಯಿತು. ಅನೇಕ ಸಂಘಟನೆಗಳು ಬೀದಿಗಿಳಿದು ದೊಡ್ಡ ಮಟ್ಟದ ಹೋರಾಟ ನಡೆಸಿ ಭೀಕರ ಹತ್ಯೆಗೀಡಾದ ವಿದ್ಯಾರ್ಥಿನಿಗೆ ನ್ಯಾಯ ಕೊಡಿಸಿ ಎಂದು ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಸಚಿವರು, ಸ್ಥಳೀಯ ನಾಯಕರಿಗೆ ಆಗ್ರಹ ಮಾಡ್ತಾ ಇದ್ರು. ಇನ್ನು ಮಗಳನ್ನ ಕಳೆದುಕೊಂಡ ತಾಯಿ ಬಂಧು ಬಳಗದವರ ಸಹನೆ ಮಿತಿಮೀರಿತ್ತು. ಈ ಕೃತ್ಯ ಎಸಗಿರುವ ಹಂತಕರನ್ನ ಒಮ್ಮೆ ನಮ್ ಕೈಗೆ ಕೊಟ್ಟು ನೋಡ್ರಿ, ಪೊಲೀಸರು ನೀವೇನು ಶಿಕ್ಷೆ ಕೊಡ್ತೀರಾ, ನಾವು ಕೊಡೋ ಶಿಕ್ಷೆಗೆ ಮತ್ಯಾವನು ಇಂಥ ಕೃತ್ಯ ನಡೆಸಬೇಕಾದ್ರೆ ಹತ್ತಾರು ಬಾರಿ ಯೋಚನೆ ಮಾಡಬೇಕು ಅಂತ ಉಗ್ರ ಶಿಕ್ಷೆ ನಾವು ಕೊಡ್ತೇವೆ ಅಂತ ಒಕ್ಕೊರಲಿನಿಂದ ಆಗ್ರಹ ಮಾಡ್ತಾ ಇದ್ರೆ, ಇತ್ತ ಧಾವಂತಕ್ಕೆ ಬಿದ್ದ ಮೀಡಿಯಾ ಮಂದಿ ತಮಗೆ ತೋಚಿದಂತೆ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ರು. ಆದ್ರೆ ಈ ಘಟನೆಯಿಂದ ಮಾತ್ರ ಶಾಲಾ ಕಾಲೇಜುಗಳಿಗೆ ತಮ್ಮ ಮಕ್ಕಳನ್ನ ಕಳುಹಿಸುವ ಪೋಷಕರುಗಳ ಎದೆ ಮಾತ್ರ ಝಲ್ ಎಂದಿದ್ದು ಮಾತ್ರ ಸುಳ್ಳಲ್ಲ. ಹೌದು ವೀಕ್ಷಕರೇ, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿಯ ನಿವಾಸಿ ವರ್ಷಿತಾ ನಗರದ ವಸತಿ ಶಾಲೆಯಲ್ಲಿ ಇದ್ದುಕೊಂಡು ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಬಿ ಎ ಓದ್ತಾ ಇದ್ಲು. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನದ ನಡುವೆ ಪೋಷಕರು, ಅದರಲ್ಲೂ ತಾಯಿ ತನ್ನ ಮಗಳು ಚೆನ್ನಾಗಿ ಓದಿ ವಿದ್ಯಾವಂತಳಾಗ್ಲಿ ಅನ್ನೋ ಕನಸು ಕಟ್ಟಿಕೊಂಡು ಕಂಡ ಕಂಡವರ ಮನೆಯಲ್ಲಿ ಕೂಲಿ ನಾಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿಕೊಂಡು ಜೀತದ ರೀತಿ ಕೆಲಸ ಮಾಡಿ ಇರುವ ಮೂರು ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ರೆ, ಕಟ್ಟಿಕೊಂಡ ಪಾಪಿ ಪತಿ ಹೆಂಡತಿಗೆ ಗಂಡಿಲ್ಲ ಅನ್ನೋ ಕಾರಣಕ್ಕೆ ಬೇರೊಂದು ಮದುವೆ ಮಾಡಿಕೊಂಡು ಪತ್ನಿಯಿಂದ ದೂರವೇ ಉಳಿದಿದ್ದಂತೆ. ಹಾಗಾಗಿ ಇರುವ ಮಕ್ಕಳೇ ನನಗೆ ಗಂಡು ಹೆಣ್ಣು ಎಲ್ಲ ಸರ್ವಸ್ವವು ಅವರೇ ಎಂದು ಸಾಕುತ್ತಿದ್ದ ತಾಯಿಯ ಒಡಲಿಗೆ ಇದೀಗ ಬೆಂಕಿ ಬಿದ್ದು ಬಿಟ್ಟಿದೆ. ಇನ್ನೆರಡು ಮೂರು ವರ್ಷದಲ್ಲೇ ಪದವಿ ಮುಗಿಸಿ ಮನೆಗೆ ಆಸರೆಯಾಗಬೇಕಿದ್ದ ಮಗಳು ವರ್ಷಿತಾ ಕ್ರೂರವಾಗಿ ಹತ್ಯೆಗೀಡಾಗಿರೋದು ಈ ಬಡ ಕುಟುಂಬಕ್ಕೆ ಸಿಡಿಲು ಬಡದಂತಾಗಿದೆ. ವೀಕ್ಷಕರೇ, ಇನ್ನೇನು ಅವತ್ತು ಕಳೆದು ಮಾರನೇ ದಿನ ಆಗಸ್ಟ್ ಹದಿನೈದು ಎಲ್ಲರೂ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ ಭಾಗಿಯಾಗಬೇಕಿದ್ದ ದಿನವದು. ಬಟ್ ಆಗಸ್ಟ್ ಹದಿನಾಲ್ಕರಂದು ಹಾಸ್ಟೆಲ್ ವಾರ್ಡನ್ ಬಳಿ ರಜೆ ಕೋರಿ ಅವರಿಂದ ಅನುಮತಿ ಪಡೆದು ಹೊರಹೋಗಿದ್ದ ಪದವಿ ವಿದ್ಯಾರ್ಥಿನಿ ವರ್ಷಿತಾ ಇತ್ತ ಮನೆಗೂ ಬಂದಿಲ್ಲ, ಅತ್ತ ಹಾಸ್ಟೆಲ್ಗೂ ವಾಪಸ್ ಬಂದಿಲ್ಲ. ಕೆಲ ದಿನಗಳ ಬಳಿಕ ತಾಯಿ ಹಾಸ್ಟೆಲ್ ಬಳಿ ಹೋಗಿ ಮಗಳ ಬಗ್ಗೆ ವಿಚಾರ ಮಾಡಿದ್ದಾರೆ. ಆದರೆ ಅಲ್ಲಿ ಮಗಳು ಇಲ್ಲದೆ ಇದ್ದ ಮಾಹಿತಿ ತಿಳಿದ ತಾಯಿ ನೇರವಾಗಿ ಐಮಂಗಲ ಠಾಣೆಗೆ ಮಗಳು ಕಾಣೆಯಾಗಿದ್ದ ಬಗ್ಗೆ ದೂರು ನೀಡಿದ್ದಾರೆ. ಹೀಗಿರುವಾಗಲೇ ಚಿತ್ರದುರ್ಗ ನಗರದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಬಳಿ ಅಪರಿಚಿತ ಯುವತಿಯ ಶವ ಪತ್ತೆಯಾಗಿದೆ. ಆದರೆ ಅದು ಗುರುತು ಹಿಡಿಯುವ ಸ್ಥಿತಿಯಲ್ಲಿರಲಿಲ್ಲ. ಕಾರಣ, ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಆಕೆಯನ್ನ ಮುಗಿಸಲಾಗಿತ್ತು. ಗುರುತು ಪತ್ತೆ ಹಚ್ಚಲಾಗದ ಸ್ಥಿತಿಯಲ್ಲಿದ್ದ ವರ್ಷಿತಾ ಕೈ ಮೇಲಿದ್ದ ಟ್ಯಾಟೂ ಆಕೆಯನ್ನ ಗುರುತು ಹಚ್ಚಲು ಸಹಾಯವಾಗಿದೆ. ಅಂದು ಸಂಜೆ ತಾಯಿಗೆ ಕರೆ ಮಾಡಿದ್ದ ಈ ಯುವತಿ ಅಮ್ಮ ಅಂದಿದ್ದೇ ಕೊನೆ. ಬಳಿಕ ಕಾಲ್ ಮಾಡಿದರೆ ಮೊಬೈಲ್ ಕನೆಕ್ಟ್ ಆಗಿಲ್ಲ. ಧಾವಂತಕ್ಕೆ ಬಿದ್ದ ಪೋಷಕರಿಗೆ ಚಿತ್ರದುರ್ಗ ಗ್ರಾಮಾಂತರ ಪೊಲೀಸರಿಂದ ಈ ಮಾಹಿತಿ ಲಭ್ಯವಾಗಿದ್ದು, ಸ್ಥಳಕ್ಕೋಗಿ ನೋಡಿದಾಗ ಪೋಷಕರೇ ಕ್ಷಣಕಾಲ ದಂಗಾಗಿ ಪ್ರಜ್ಞೆ ತಪ್ಪುವ ಸ್ಥಿತಿಗೆ ತಲುಪಿಬಿಟ್ಟಿದ್ದಾರೆ.
ಎರಡು ಗಂಟೆ ಸುಮಾರು ಇರ್ಬೇಕು.
ಇಷ್ಟಾಗಿದ್ದೇ ತಡ, ಈ ವಿಚಾರ ಬಹಳ ವೇಗವಾಗಿ ಗಾಳಿಯಂತೆ ಎಲ್ಲ ಕಡೆ ಹಬ್ಬಿ ಇದೊಂದು ಗ್ಯಾಂಗ್ ರೇಪ್ ಇತ್ಯಾದಿ ಇತ್ಯಾದಿ ಪುಕಾರುಗಳು ಎದ್ದುಬಿಟ್ವು. ದೊಡ್ಡ ದೊಡ್ಡ ಪ್ರತಿಭಟನೆಗಳು ನಡೆದು ದುರುಳರನ್ನ ಪತ್ತೆ ಹಚ್ಚಿ ಘೋರ ಶಿಕ್ಷೆಗೊಳಪಡಿಸುವಂತೆ ಒತ್ತಾಯಗಳು ಕೇಳಿಬಂದವು. ಪ್ರಕರಣದ ಗಂಭೀರತೆ ಅರಿತ ಚಿತ್ರದುರ್ಗ ಪೊಲೀಸರು ತನಿಖೆ ಅಖಾಡಕ್ಕೆ ಇಳಿದು ಪ್ರಕರಣದ ಮೂಲವನ್ನೇ ಹುಡುಕಿಯೇ ಬಿಟ್ರು.
ಗಂಡು ಮಕ್ಕಳಿಲ್ಲ ಅಂತ ಓದ್ಲಂತ ಕಳ್ಸಿದ್ವಿ. ಚಿತ್ರದುರ್ಗದಾಗಿದ್ದಾಗ ಹಾಸ್ಟೆಲಲ್ಲೂ ಕಾಲೇಜ್ನಲ್ಲೂ ಗೊತ್ತಿಲ್ಲ ನನಗೆ. ಕೊಲೆ ಮಾಡಿ ಹಾಕ್ಬಿಟ್ಟಿದ್ರೆ ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ರಪ್ಪ ನನಗೆ. ನನ್ನಂಥ ಮಗಳ ಪರಿಸ್ಥಿತಿ ಆ ಮಕ್ಕಳಿಗೂ ಬೇಡ. ಹಾಸ್ಟರು ಕಾಲೇಜರು ಎಲ್ಲ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ವಿದ್ಯಾಭ್ಯಾಸ ಕೊಡ್ರಪ್ಪ. ಮಕ್ಕಳನ್ನ ತನ್ನ ಮಕ್ಕಳಂತ ಇದನ್ನ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ರಪ್ಪ ಸ್ವಾಮಿ. ನಮಗೆ ನನ್ನ ಮಕ್ಳ ಪರಿಸ್ಥಿತಿ ಆದಂಗೆ ಇರೋ ಮಕ್ಕಳು ನನ್ನ ಮಗಳೇ ನಾವು ಹೋಗ್ಬಿಟ್ಲು. ಇರೋ ಮಕ್ಳ ಪರಿಸ್ಥಿತಿ ಆದರೂ ಚೆನ್ನಾಗಿ ಕಾಲೇಜಾಗೆ ಲೆಕ್ಚರ್ ಆಗಲಿ, ಹಾಸ್ಟ್ಲಾಗಾಗಲಿ, ಪ್ರಿನ್ಸಿಪಲ್ ಆಗಲಿ, ಮೇಷ್ಟ್ರಾಗಲಿ ಭಾರಿ ಕೇರ್ ತಕೊಂಡು ಇರೋ ಮಕ್ಳಿಗಾದ್ರೂ ಒಂದು ಇದನ್ನ ಕೊಡ್ರಪ್ಪ ಸ್ವಾಮಿ. ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ರಿ ಸ್ವಾಮಿ ಎಲ್ಲರೂ.
ವೀಕ್ಷಕರೇ, ನೇರ ನಿಷ್ಠೂರ ನಡೆಯ ದಿಟ್ಟ ಪತ್ರಿಕೋದ್ಯಮ ಬೆಂಬಲಿಸಲು belagerenews ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಕೂಡ ಮಾಡಿ. ಹೌದು ವೀಕ್ಷಕರೇ, ಯಾವಾಗ ಯುವತಿಯ ಈ ಬ್ರೂಟಲ್ ಹತ್ಯೆಯ ವಿಚಾರ ಕಾವು ಹೆಚ್ಚಾಯಿತೋ ಆಕೆಯ ಸಂಪರ್ಕದಲ್ಲಿದ್ದ ಯುವಕನೋರ್ವನನ್ನ ಪೊಲೀಸರು ಪತ್ತೆ ಹಚ್ಚಿ ತಂದು ವಿಚಾರಣೆಗೊಳಪಡಿಸಿದ್ರು. ಇದರಿಂದ ತಣ್ಣಗಾಗದ ಪ್ರತಿಭಟನಾಕಾರರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದರು. ಪ್ರತಿಭಟನಾಕಾರರ ಒತ್ತಾಯಕ್ಕೆ ಮಣಿದ ಸರ್ಕಾರದ ಪರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸುಧಾಕರ್ ಸ್ಥಳಕ್ಕೆ ಬಂದು ಮೃತಳ ಕುಟುಂಬಕ್ಕೆ ವೈಯಕ್ತಿಕವಾಗಿ ಎರಡೂವರೆ ಲಕ್ಷ, ಸರ್ಕಾರದ ವತಿಯಿಂದ ಎರಡೂವರೆ ಲಕ್ಷ, ಒಟ್ಟು ಐದು ಲಕ್ಷ ಪರಿಹಾರದ ಹಣ ನೀಡುವುದಾಗಿ ಭರವಸೆ ನೀಡಿದರು. ಜೊತೆಗೆ ಆಗಂತುಕನನ್ನ ಬಂಧಿಸಿ ಕಠಿಣ ಶಿಕ್ಷೆ ನೀಡುವುದಾಗಿ ಭರವಸೆ ನೀಡಿದ ಬೆನ್ನಲ್ಲೇ ಸದ್ಯಕ್ಕೆ ಪ್ರಕರಣದ ತೀವ್ರತೆ ಕಡಿಮೆ ಆಯಿತು.
ಸ್ವಲ್ಪ ಹಿಂದಕ್ಕಿರೋ.
ನಡಿ ಬಾ, ಹೋಗಿ ಮಗಳು ನೋಡೋಣ ನಡಿ. ನಡ್ರಿ ಮಗಳು ನೋಡೋಣ.
ಅಲ್ಲಣ್ಣ, ನಾಳೆ ಬಂದ್ ಮಾಡ್ಬೇಕು ಅಂತ ಇದೀವಿ ಅಣ್ಣ.
ಅದಾಮೇಲೆ ಆಯ್ತು,
ಇಲ್ಲ ಅಣ್ಣ, ಬಂದ್ ಮಾಡ್ಲೇಬೇಕು. ಏನನ್ನ ಮಾಡ್ಸೋಣ ನಿಮ್ ಕಡೆಯಿಂದ.
ಅದು ನೋಡಿ, ಒಳಗೆ ಒಳಗೆ ಅದೆಲ್ಲ ಬೇಡ ನನಗೆ. ನಾವು ಕೇಳೋ ಪ್ರಶ್ನೆ ಒಳಗೆ ಪೋಸ್ಟ್ ಮಾರ್ಟಮ್ ರೂಮ್ ಇದ್ದಂಗೆ ಬೇರೆ ಕಡೆ ಹೋಗಿ ನೋಡಿದ್ರ ಜಿಲ್ಲಾ ಆಸ್ಪತ್ರೆ ಮಾಡ್ತಾರೆ, ಜಿಲ್ಲೆಲ್ಲ ಬರ್ತಾರೆ. ಮತ್ತು ಮೇಂಟೈನ್ ಏನೋ ಪ್ರಾಬ್ಲಮ್ಸ್ ಇದ್ರೆ ನಾವು ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಬೇಕು. ನೋಡಿ, ಅಲ್ಲೆಲ್ಲ ಹೋದಾಗ ರಸ್ತೆ ಕೊಟ್ಟು ಅವನ್ನೆಲ್ಲ ಮಾಡ್ಸಕ್ಕಾಗಲ್ಲ ನಮ್ಮ ಕೈಯಲ್ಲಿ, ನಮ್ಮ ಕೈಯಲ್ಲಿ ಮಾಡ್ಸಕ್ಕಾಗುತ್ತೆ.
ಏ ಕೇಳಮ್ಮ, ಏ ಕೇಳಮ್ಮ, ಮುಂದೆ ಆಗೋದು ನೋಡ್ಕೋಬೇಕು, ನೀನೇನ್ ಮಾಡ್ಕೋಬೇಕು?
ಮುಂದಾಗದ್ ನೋಡ್ಕೋಬೇಕು ಸರ್.
ಸರ್, ಇವ್ರಿಗೆ ನ್ಯಾಯ
ಏ ಸಿದ್ದಪ್ಪ, ನಾನು ದೊಡ್ ನಾನು ದೊರಕಿಸ್ಕೊಡ್ತೀನೋ ಇಲ್ಲ ಹೇಳಿ.
ನಾವು ನಿಮ್ಮ ವೋಟರ್ಸ್ ಸರ್
ಮಾಡ್ತೀವಿ ಮಾಡ್ತೀರ ಸರ್, ಮಾಡ್ತೀವಿ.
ಮಾಡ್ತೀವಿ ಸರ್.
ಸುಮ್ಮನೆ ಯಾವ್ದು ನೋಡಮ್ಮ, ಯಾರು ನೋಡಮ್ಮ.
ಈಗ ಏನು ಅಪರಾಧಿಗಳಿದಾರೆ ಅವ್ರು ಅನೌನ್ಸ್ಮೆಂಟ್ ಮಾಡ್ಬೇಕು ಸರ್.
ಏ ತಡೆ ಸಿದ್ದಪ್ಪ, ನಿನಗೆ ಏನ್ ಬೇಕು ನಾನು ಸಹಾಯ ಮಾಡ್ತೀನಿ.
ನಮ್ಗೇನು ಬೇಡ ಸರ್, ಅವ್ರ ಜಲ್ಲಿ ಗಲ್ಲಿ ಇರ್ಬೇಕು ಅಷ್ಟೇ ನಮಗೆ
ನ್ಯಾಯ
ಗಲ್ಲಿ ಗಲ್ಲಿಗೆ ನನಗಲ್ಲ ಕಣಯ್ಯ.
ಬೇಕಾಗಿರೋದು. ನೀವು ಕೊಡೋದೇನು ನಮ್ಗೇನ್ ಬೇಕಾಗಿಲ್ಲ, ದುಡ್ಡು ದುಡ್ಡಿಲ್ಲ. ಅವ್ರು ಸಾಯ್ಬೇಕು ನನಗೆ, ಎಗ್ರಿಗೆ ಸಾಯ್ಬೇಕು ನನಗೆ.
ನನ್ ಕಂದನ್ನ ಸಣ್ಣ ಕಂದನ್ನ ಹೆಂಗ್ ಸಾಯಿಸಿದ್ರು ಸರ್?
ನನ್ನ ಮಗನ ಸಾಯ್ಬೇಕು, ಹಂಗೆ ಸಾಯ್ಬೇಕು ಅವ್ರು.
ನನ್ ಸಣ್ಣ ಕಂದನ್ ನಾನಾಗಿ ನನ್ ಬಂದ್ ನನ್ ಕಂದನ್ ಪತ್ತೆ ಮಾಡ್ದಂಗ ಆತಲ್ಲ ಸ್ವಾಮಿ.
ಏ ಮಾಮ,
ಯಾರ ಹತ್ರ ನೋಡಕ್ ಬಂದು ಯಾರ ಕೇರ್ ತಾಂಡಿಲ್ಲ ಸ್ವಾಮಿ.
ಮತ್ತೆ ಯಾಕೆ ಇರ್ತಿದಾರೆ?
ನನ್ ಕಂದನ್ನ
ಹ್ಞೂ
ಕೊಡಕ್ಕಾದ್ಮೇಲೆ ಯಾಕೆ
ನಾನಾಗಿ
ಕಣಯ್ಯ, ನೋಡಿದ್ವಿ ನಾವು.
ಹೇಳ್ಬೇಕು ಮಾಡ್ತಿ ಅಂತ ಯಾಕೆ ಹೇಳ್ಬೇಕು?
ಏ ನಿಮ್ಮ ಮನೆ ಬಂದಿಲ್ಲ ನಮ್ಮ ಮತ್ತೆ ಅವ್ರು ಅವ್ರ ಮನೆ
ಬಂದಿದೆ ಸರ್.
ಅಲ್ಲ,
ತಗೋ ಬಂದೀನಿ, ಅವ್ರ ಮಗಳು ನೋಡಿದೀನಿ ನಾನು. ಮತ್ತೆ
ನಮ್ಗೆ ಏನಾದ್ರು ಒಂದು ನ್ಯಾಯ ಬೇಕು.
ನೂರಕ್ಕೆ ನೂರು ಅದಕ್ಕೆ ನಿಮ್ ಜೊತೆ ಇದೀನಿ ಅಂತ ಹೇಳ್ತವ್ರು.
ಯಾವ ತರ ಮಾಡ್ಕೊಡ್ತೀರಿ
ಸರ್, ಇವ್ರಿಗೊಂದು ಈಗ ಬೇಡ,
ಅದೇ ಅದೇ ಇದೇ ಚೇಷ್ಟೆ ಮಾತ್ರ, ಇದು
ಸರ್?
ಈಗ ಅಲ್ಲಿ
ಹೇಳ್ತಾ
ಚೇಷ್ಟೆ ಮಾತ್ರ.
ಡಿ ಸಿ ಆಫೀಸ್ ಹತ್ರ ಬರ್ತೀವಿ ಸರ್.
ಇದ್ರೆ ನೂರಕ್ ನೂರು ಆಯ್ತು, ಒಪ್ಪತ್ಕೊಂತೀವಿ, ನಿಮ್ ಮಾತಿ ಬೆಲೆ ಕೊಡ್ತೀವಿ.
ನೀನ್ ಯಾವ ಊರಣ್ಣ?
ನೀವ್ ಯಾವ ತರ ಮಾಡ್ಕೊಡ್ತೀರ ಹೇಳ ಅಷ್ಟೇ ಹೇಳ್ರಿ.
ಸರ್, ಬರಂಪುರದವ್ರು ಸರ್, ನಮ್ಮ ಸ್ವಂತ ಸೊಸೆ
ನೀನು ಸುಮ್ಮನೆ
ನೀವ್ ಯಾವ ತರ ಮಾಡ್ಕೊಡ್ತೀರ ಅಂತ
ಹಳೆಯ
ಯಾವ ತರ ಮಾತಾಡ್ತೀನಿ ಅವ್ರಿಗೆ ಹೇಳ್ತೀನಿ ನಾನು.
ಭರವಸೆ ಕೊಡ್ರಿ. ಏನ್ ಸರ್
ಸರ್.
ಯಾರಿಗೆ ಅವ್ರಿಗೆ ನೋವಾಗಿದೆಯಲ್ಲ ಅವ್ರಿಗೆ ಹೇಳ್ತೀನಿ
ಈಗ
ಅವ್ರದಾ?
ನಾನು. ಯಾರಿಗೆ ನೋವಾಗಿದೆಯಲ್ಲ ಆ ಕುಟುಂಬಕ್ಕೆ ಹೇಳ್ತೀನಿ.
ಹಾಗಾದ್ರೆ ನಮ್ ಜನ
ನ್ಯಾಯ ಸಿಕ್ಕಿಲ್ಲ.
ಹಿರಿಯೂರು ವಿದ್ಯಾರ್ಥಿನಿ ಕೋಯಿನಟ್ಟಿ ಗ್ರಾಮದ ರಕ್ಷಿತಾ ಅನ್ನೋ ಒಂದು ಹುಡುಗಿ ಏನು ಹಾಸ್ಟೆಲಲ್ಲಿ ಓದ್ತಾ ಇದ್ಲು. ಆರೋಪಿ ಈ ಸಂಗೀತ ಆರೋಪಿಯನ್ನು ಕೂಡ ಇವತ್ತು ಪೊಲೀಸ್ನವರು ವಿಚಾರಣೆ ಮಾಡಲಿಕ್ಕೆ ಅವರ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ. ಸೊ ಈಗ ಪೋಸ್ಟ್ ಮಾರ್ಟಮ್ ಆಗಬೇಕು, ತದನಂತರ ಮುಂದಿನ ಫಾರ್ಮಾಲಿಟೀಸು ತನಿಖೆ ಮುಂದುವರಿಯುತ್ತೆ. ಖಂಡಿತ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದನ್ನು ನಾವು ಮಾಡ್ತೇವೆ. ಮತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದಲೂ ಸಪ್ರೇಟ್ಲಿ ಕೊಡಿಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತೀನಿ. ನನ್ನ ಹಿರಿಯೂರು ಕ್ಷೇತ್ರದ ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ನಾನು ವೈಯಕ್ತಿಕವಾಗಿ ನಾನು ಸಹಾಯ ಮಾಡ್ತೀನಿ. ಆದರೂ ಅಪರಾಧಿಗಳು ಶಿಕ್ಷೆ ಆಗಬೇಕು ಅಂತ ಹೇಳಿ ಖಂಡಿತ ಕಾನೂನು ಪ್ರಕಾರ ಅವರು ನೂರಕ್ಕೆ ನೂರು ಆಗ್ತದೆ. ಯಾಕಂದರೆ ಹಲವಾರು ಕೋರ್ಟ್ಗಳು ನಾವು ದರ್ಶನದ ನೋಡಿದ್ವಿ. ಈ ರೀತಿ ಹಲವಾರುಗಳು ಸುಪ್ರೀಂ ಕೋರ್ಟು ಇಂಥ ವಿಚಾರಗಳಲ್ಲಿ ಬರೀ ಗಂಭೀರ ಇದೆ. ಸೊ ಅವ್ರಿಗೆ ನೂರಕ್ಕೆ ನೂರು ಯಾರು ಅಪರಾಧಿಗಳಿದ್ದಾರೆ ಅವರನ್ನು ಶಿಕ್ಷೆ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಕೊಟ್ಟೆ ಕೊಡ್ತಾರೆ.
ಈಗ ನೀವು
ಇಲ್ಲ, ಇಲ್ಲೇ ಅವ್ರಿಗಾಗಿರ್ತಕ್ಕಂಥ ದುಃಖ ತೋರಿಸ್ಕೊಳ್ಳೋಕ್ಕೆ ಹೈವೇದಲ್ಲಿ ಕೂತಿದ್ರು. ಮತ್ತು ಅದನ್ನು ಬಂದು ಪೊಲೀಸ್ನವರು ನಾವೆಲ್ಲ ಕ್ಲಿಯರ್ ಮಾಡಿದ್ದೀವಿ. ಅವ್ರ ಜೊತೆ ಕೂತು ಮಾತಾಡಿ ರೂಪುರೇಷೆಗಳನ್ನು ಮುಂದೆ ಮಾತಾಡ್ತೀವಿ.
ಘಟನೆ ಸಂಬಂಧ ಯುವತಿಗೆ ಪರಿಚಯವಿದ್ದ ಗಂಗಾವತಿ ಮೂಲದ ಯುವಕ ಚೇತನ್ನನ್ನ ಎಳೆದು ತಂದ ಪೊಲೀಸರು ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ಖದೀಮ ತನ್ನ ಕೃತ್ಯದ ಬಗ್ಗೆ ಬಾಯ್ಬಿಟ್ಟಿದ್ದಾನೆ. ಬಲ್ಲ ಮೂಲಗಳ ಪ್ರಕಾರ ಕಳೆದ ಎರಡು ವರ್ಷಗಳಿಂದ ಈ ಯುವತಿ ಜೊತೆ ಇವನಿಗೆ ಒಡನಾಟವಿತ್ತಂತೆ. ಅಷ್ಟೇ ಅಲ್ಲ, ಅತ್ಯಂತ ಸಲುಗೆಯ ಸಂಬಂಧ ಕೂಡ ಇತ್ತಂತೆ. ಕಾಲಕ್ರಮೇಣ ಈ ಹುಡುಗ ಮಾರಕ ಕಾಯಿಲೆಯೊಂದಕ್ಕೆ ತುತ್ತಾಗಿರುವ ವಿಚಾರ ಈಕೆ ಗಮನಕ್ಕೆ ಬಂದು ಅವನನ್ನ ಕೆಲ ದಿನಗಳಿಂದ ಅವಾಯ್ಡ್ ಮಾಡ್ತಾ ಇದ್ಲಂತೆ. ಜೊತೆಗೆ ಈ ಹಂತಕನಿಗೆ ತನ್ನ ಹುಡುಗಿ ಬೇರೆಯವ್ರ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಅನ್ನೋ ಅನುಮಾನ ಕೂಡ ಕಾಡ್ತಾ ಇತ್ತಂತೆ. ಅದಕ್ಕಾಗಿ ಒಂದು ತೀರ್ಮಾನಕ್ಕೆ ಬಂದಿದ್ದ ಈ ದುರುಳ ಆಕೆಯನ್ನ ಪುಸಲಾಯಿಸಿ ಆಗಸ್ಟ್ ಹದಿನೆಂಟರಂದು ನಗರದ ಹೊರವಲಯದ ಗೋನೂರು ಬಳಿಯ ನಿರ್ಜನ ಪ್ರದೇಶಕ್ಕೆ ಬೈಕ್ನಲ್ಲಿ ಕರೆದೊಯ್ದು ಆಕೆಯ ಜೊತೆ ಏಕಾಂತವಾಗಿ ಕೆಲ ಕಾಲ ಕಳೆದು ಮಾಡಬಾರದೆಲ್ಲ ಚಟುವಟಿಕೆ ನಡೆಸಿದ ಬಳಿಕ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಆಕೆಯ ತಲೆ ಮೇಲೆ ಬಲವಾಗಿ ಬಾರಿಸಿದ್ದಾನೆ. ಪೆಟ್ಟಿನಿಂದಾಗಿ ನೆಲಕ್ಕೆ ಬಿದ್ದವಳನ್ನ ಕತ್ತು ಹಿಸುಕಿ ಹತ್ಯೆಗೈದು ತಂದಿದ್ದ ಪೆಟ್ರೋಲ್ ಮೈಮೇಲೆ ಸುರಿದು ಬೆಂಕಿ ಹಚ್ಚಿ ಅಲ್ಲಿಂದ ಗಾಯಬಾಗಿದ್ದಾನೆ. ಇಷ್ಟಕ್ಕೆ ಸುಮ್ಮನಾಗದ ಈ ದುರುಳ ಮಾರನೇ ದಿನ ಮತ್ತೆ ಸ್ಥಳಕ್ಕೆ ಬಂದು ಮೃತದೇಹಕ್ಕೆ ಮತ್ತಷ್ಟು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಪರಾರಿಯಾಗಿದ್ದಾನೆ. ಮಳೆ ಇದ್ದ ಕಾರಣ ದೇಹ ಪೂರ್ಣ ಪ್ರಮಾಣದಲ್ಲಿ ಸುಟ್ಟು ಕರಕಲಾಗಿಲ್ಲ. ಇಲ್ಲಿಗೆ ಬಹಿರ್ದೆಸೆಗೆಂದು ಬಂದಿದ್ದ ಅಪರಿಚಿತ ವ್ಯಕ್ತಿ ಅರೆಬರೆ ಬೆಂದಿದ್ದ ದೇಹವನ್ನು ಕಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಆಗ ಮಿಸ್ಸಿಂಗ್ ದೂರಿನ ಆಧಾರದ ದೂರಿನ ಜಾಡು ಹಿಡಿದ ಪೊಲೀಸರಿಗೆ ಈ ಘಟನೆಯ ಸಂಪೂರ್ಣ ಮಾಹಿತಿ ಲಭ್ಯವಾಗಿದ್ದು, ಬಂಧಿತ ಆರೋಪಿ ಕೂಡ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ದು, ಪೊಲೀಸರು ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಕೈಗೊಂಡಿದ್ದಾರೆ. ಅದೇನೇ ಇರಲಿ, ಹಾಸ್ಟೆಲ್ನಲ್ಲಿ ಓದುವ ಮಕ್ಕಳನ್ನ ಅತ್ತ ಸಾಗಾಕಿ ಕೈ ತೊಳೆದುಕೊಳ್ಳುವ ಪೋಷಕರಿಗೆ, ಮಕ್ಕಳನ್ನ ಜವಾಬ್ದಾರಿಯಿಂದ ನೋಡಿಕೊಳ್ಳದ ಹಾಸ್ಟೆಲ್ ಹೊಣೆ ಹೊತ್ತ ಮಂದಿಗೆ ಈ ಪ್ರಕರಣ ಎಚ್ಚರಿಕೆಯ ಪಾಠವಾಗಿದ್ದು, ಪೋಷಕರು ಹಾಗೂ ಹಾಸ್ಟೆಲ್ ಉಸ್ತುವಾರಿ ಹೊತ್ತವರು ಮಕ್ಕಳ ಮೇಲೆ ನಿಗಾ ಇಡೋದು ಒಳಿತು. ಇಲ್ಲವಾದ್ರೆ ನಾಳೆ ಮತ್ಯಾರು ಇಂಥ ದುರ್ಘಟನೆಗೆ ಸಿಲುಕುತ್ತಾರೋ ಏನೋ. ಪೋಷಕರೇ, ಹಾಸ್ಟೆಲ್ ಉಸ್ತುವಾರಿಗಳೇ, ಎಚ್ಚರ ಎಚ್ಚರ ಎಚ್ಚರ.